ಪ್ರಿಯ ವಿದ್ಯಾರ್ಥಿಗಳೇ, ಇದು ಹತ್ತನೇ ತರಗತಿಯ ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠದ ಎಲ್ ಬಿ ಎಯ ಮುಂದುವರಿದ ಭಾಗ. ನಾವೀಗ ಎರಡನೇ ಮುಖ್ಯ ಪ್ರಶ್ನೆ ಒಂದು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಅಂದರೆ ಇಪ್ಪತ್ತೇಳನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A B C is equals to ninety degree ಮತ್ತು ಕೋನ A C B is equals to thirty degree ಆದರೆ A B is to A C, A B ಅನುಪಾತ ಎ ಸಿಯನ್ನು ಕಂಡುಹಿಡಿಯಿರಿ. In triangle A B C, angle A B C equals ninety degree and angle A C B equals thirty degree. Find the ratio A B is to A C, ಅಂದರೆ A B by A C ಯನ್ನು ನಾವು ಕಂಡುಹಿಡಿಬೇಕು. ನಾವಿಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಲಂಬಕೋನ ತ್ರಿಭುಜದ ಚಿತ್ರವನ್ನು ಬರೆಯೋಣ. ಎ ಬಿ ಸಿ ಇದು ಲಂಬಕೋನ ತ್ರಿಭುಜ. A B C is a right angle triangle. ಇಲ್ಲಿ ಏನನ್ನು ಕೊಟ್ಟಿದ್ದಾರೆ? ಬಿ ತೊಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. B is a right angle. Angle A C B equals thirty degree. ಕೋನ ಎ ಸಿ ಬಿ ಇದು ಮೂವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಾವು ಏನನ್ನು ಕಂಡುಹಿಡಬೇಕು? A B is to A C ಅಂದರೆ A B by A C. ಇಲ್ಲಿ ಸಿ ಕೋನಕ್ಕೆ A B, for angle C A B is opposite side, A B ಇದು ಅಭಿಮುಖ ಬಾಹು, A C is hypotenuse, A C ಇದು ವಿಕರ್ಣ, opposite side by hypotenuse, O by H ಅಂತ ಹೇಳ್ತೀವಿ. ಅಭಿಮುಖ ಬಾಹು ಬೈ ವಿಕರ್ಣ, ಅಭಿಮುಖ ಬಾಹು ಬೈ ವಿಕರ್ಣ ಅಂತಂದರೆ A B by A C ಆಗತ್ತೆ. ಇಲ್ಲಿ A B by A C ಅಂದರೆ A B is to A C ಆಗತ್ತೆ. ಅಂದರೆ ನಾವು ಅಭಿಮುಖ ಬಾಹು by Vikarna, opposite side by hypotenuse ಅಂತಂದರೆ ಸೈನ್ ಸಿ ಆಗತ್ತೆ. ಅಂದರೆ ಇಲ್ಲಿ sine C is equals to Tribhuja A B ಸಿಯಲ್ಲಿ in triangle in the right angle triangle A B C, in right angle triangle A B C Tribhuja A B ಸಿಯಲ್ಲಿ Tribhuja A B ಸಿಯಲ್ಲಿ ಸೈನ್ ಸಿ Sine C equals opposite side by hypotenuse, ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ. ಅಪೋಸಿಟ್ ಸೈಡ್ ಬೈ ಹೈಪೋಟಿನ್ಯೂಸ್ ಅಂದರೆ ಅಭಿಮುಖ ಬಾಹು ಯಾವುದಾಗತ್ತೆ? ಸಿಗೆ ಎ ಬಿ ಅಪೋಸಿಟ್ ಸೈಡ್ ಮತ್ತು hypotenuse A C, A B by A C ಆಗುತ್ತೆ. A B by A C ನಾವು ಅದನ್ನು ಇಲ್ಲಿ ಕೆಳಗಡೆ ಬರೆಯೋಣ. ಸೈನ್ ಸಿ, ಸೈನ್ ಸಿ ಅಂತಂದರೆ ಸೈನ್ ಎಷ್ಟು ಡಿಗ್ರಿ ಇದೆ? ಸೈನ್ ಮೂವತ್ತು ಡಿಗ್ರಿ ಇದೆ. ಅಂದರೆ ಏನಾಯಿತು? A B by A C. Sine thirty ಎಷ್ಟು? Sine thirty one by two. One by two equals A B by A C. ಅಂದರೆ A B is to A C equals one is to two, ಒಂದು ಅನುಪಾತ ಎರಡು. ಎ ಬಿ ಅನುಪಾತ A C is equals to ಏನು? ಒಂದು ಅನುಪಾತ ಎರಡು. ಇಪ್ಪತ್ತೆಂಟನೇ ಪ್ರಶ್ನೆ, sine theta is equals to three by five ಮತ್ತು cos theta is equals to four by five ಆದರೆ sine square theta plus cos square ಥೀಟಾದ ಬೆಲೆ. ನಮಗೆ ಗೊತ್ತಿದೆ sine square theta plus cos square ಥೀಟಾದ ಬೆಲೆ ಯಾವಾಗಲೂ ಒನ್ ಅಂತ. ನಾವು ಇದನ್ನು ಉಪಯೋಗಿಸಿದ್ರೆ ಏನಾಗುತ್ತೆ? ಅದೇ ಬೆಲೆ ಬರುತ್ತೆ. ಇಲ್ಲಿ ನಾವು sine square theta plus cos square theta ಬರೆಯೋಣ. ಇದು ಈಕ್ವಲ್ಸ್ ಒನ್ ಆಗೇ ಆಗುತ್ತೆ, ಯಾಕಂದರೆ sine square theta plus cos square theta is equals to one ಅಂತ ಒಂದು ಐಡೆಂಟಿಟಿ ನಿತ್ಯ ಸಮೀಕರಣ ಇದೆ. ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಅಂತಂದರೆ three by five whole square ಆಗುತ್ತೆ. Three by five whole square plus cos square theta ಅಂದರೆ four by five whole square ಆಗುತ್ತೆ. Equals three by five whole square ಅಂತಂದರೆ three by five into three by five ಅಂದರೆ three square by five square. Three square ಅಂದರೆ ನೈನ್ ಬೈ ಫೈವ್ ಸ್ಕ್ವೇರ್ ಅಂದರೆ twenty five. Three into three nine, five into five twenty five plus ಇಲ್ಲಿ ಫೋರ್ ಸ್ಕ್ವೇರ್ ಅಂದರೆ ಸಿಕ್ಸ್ಟೀನ್, ಫೈವ್ ಸ್ಕ್ವೇರ್ ಅಂದರೆ twenty five. Sixteen by twenty five equals ಏನಾಯ್ತು ಇಲ್ಲಿ? ಕೆಳಗಡೆ ಎಲ್ ಸಿ ಎಮ್ ಟ್ವೆಂಟಿ ಫೈವ್ನೇ ಇದೆ, ಯಾಕಂದರೆ ಎರಡರಲ್ಲಿ ಟ್ವೆಂಟಿ ಫೈವ್ ಇರೋದ್ರಿಂದ ಇವೆರಡನ್ನು ನೇರವಾಗಿ ಕೂಡಿಸಿ ಬರೆದ್ರಾಯಿತು. Nine plus sixteen, nine plus sixteen equals ಏನಾಯಿತು? Twenty five by twenty five equals one. Sine square theta plus cos square theta is equals to one. ಇದು ಒನ್ ಮಾರ್ಕ್ಸಿನ ಕ್ವಶನ್ ಆಗಿರೋದ್ರಿಂದ ನೇರವಾಗಿ ನೀವು sine square theta plus cos square theta is equals to one ಅಂತ ಕೂಡ ಬರಿಬೋದು. ಯಾಕಂದರೆ ಅದು ಐಡೆಂಟಿಟಿನೇ ಇದೆ, ನಿತ್ಯ ಸಮೀಕರಣನೇ ಇದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, cosec sixty degree plus secant thirty ಡಿಗ್ರಿಯ ಬೆಲೆ ಕಂಡುಹಿಡಿಯಿರಿ. ನಮಗೆ ಕೊಸೆಕ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟಾಗುತ್ತೆ, ಸೀಕಂಟ್ ತರ್ಟಿ ಡಿಗ್ರಿ ಅಂದರೆ ಎಷ್ಟಾಗುತ್ತೆ ಅಂತ ಗೊತ್ತಿರಬೇಕು. ಇಲ್ಲಿ ನಾವು ಬರ್ಕೊಳ್ಳೋಣ. Cosec sixty degree cosec sixty degree plus secant thirty degree. ಇಲ್ಲಿ ಕೊಸೆಕ್ ಸಿಕ್ಸ್ಟಿ ಡಿಗ್ರಿ ಇದು ಯಾವುದರ ವ್ಯುತ್ಕ್ರಮ? ಸೈನ್ದರ ವ್ಯುತ್ಕ್ರಮ, ರೆಸಿಪ್ರೋಕಲ್ ಆಫ್ ಸೈನ್, ಅದರ ಉಲ್ಟಾ ಆಗುತ್ತೆ. ಸೀಕಂಟ್ ತರ್ಟಿ ಅಂದರೆ ಕಾಸ್ ತರ್ಟಿ ಡಿಗ್ರಿಯ ವ್ಯುತ್ಕ್ರಮ, ಅದರ ರೆಸಿಪ್ರೋಕಲ್ ಅಂದರೆ ಉಲ್ಟಾ ತಗೋಬೇಕು. ಇಲ್ಲಿ ಸೈನ್ ಸಿಕ್ಸ್ಟಿ ಅಂತಂದರೆ ನಮಗೆ ಗೊತ್ತಿದೆ root three by two, cosec sixty ಅಂತಂದರೆ two by root three plus cos thirty ಅಂತಂದರೆ root three by two, secant thirty ಅಂತಂದರೂ ಕೂಡ ಟೂ ಬೈ ರೂಟ್ ತ್ರೀನೇ ಬರುತ್ತೆ. ಕಾಸ್ ತರ್ಟಿ ಡಿಗ್ರಿ ಅಂತಂದರೆ root three by two, secant thirty degree ಅಂತಂದರೆ ಸೀಕಂಟ್ ತರ್ಟಿ ಡಿಗ್ರಿ ಅಂದರೆ ಕಾಸ್ ತರ್ಟಿ ಡಿಗ್ರಿಯ ರೆಸಿಪ್ರೋಕಲ್ ಅಂದರೆ ರೂಟ್ ತ್ರೀ ಬೈ ಟೂನ ಉಲ್ಟಾ ಮತ್ತು ಟೂ ಬೈ ರೂಟ್ ತ್ರೀನೇ ಆಗುತ್ತೆ. ಇಲ್ಲಿ ಕೊಸೆಕ್ ಸಿಕ್ಸ್ಟಿ ಏನಿದೆ ಇದು ಸೈನ್ ಸಿಕ್ಸ್ಟಿಯ ಉಲ್ಟಾ. Sine sixty root three by two, cosec sixty two by root three, secant thirty ಇದು ಕೊಸೆಕ್ ಕಾಸ್ ತರ್ಟಿಯ ಉಲ್ಟಾ, cos thirty root three by two, secant thirty two by root three ಆಗುತ್ತೆ. ಇಲ್ಲಿ ಎಲ್ ಸಿ ಎಮ್ ಏನಾಗುತ್ತೆ ಅಂದರೆ ರೂಟ್ ತ್ರೀ ಮತ್ತು ಟೂ ಪ್ಲಸ್ ಟು ಫೋರ್ ಆಗುತ್ತೆ, ಫೋರ್ ಬೈ ರೂಟ್ ತ್ರೀ. ಇಲ್ಲಿ ನೀವು ಟೂ ಮತ್ತು ಟೂನ ಆ್ಯಡ್ ಮಾಡಿ ಬರೀರಿ. ಇಲ್ಲಿ root three L C M ತಗೊಳ್ಳಿ, ಅಷ್ಟೇ ಸಾಕಾಗತ್ತೆ. ಮೂವತ್ತನೇ ಪ್ರಶ್ನೆ, sine ninety degree plus tan forty five ಡಿಗ್ರಿದ ಬೆಲೆ. ಸೈನ್ ನೈಂಟಿ ಅಂದರೆ ಒಂದು, ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒಂದು. ಇಲ್ಲಿ ನಾವು ಬರ್ಕೊಳ್ಳೋಣ. Sine ninety degree plus tan forty five degree, ಈ ಬೆಲೆ ಗೊತ್ತಿರಬೇಕು. ಸೈನ್ ನೈಂಟಿ ಅಂದರೆ ಒಂದು ಪ್ಲಸ್ ಟ್ಯಾನ್ ಫಾರ್ಟಿ ಫೈವ್ ಅಂದರೂ ಕೂಡ ಒಂದು. ಸೈನ್ ನೈಂಟಿ ಅಂತಂದರೆ ಒಂದು, ಟ್ಯಾನ್ ಫಾರ್ಟಿ ಫೈವ್ ಅಂದರೂ ಕೂಡ ಒಂದು. ಇಲ್ಲಿ ಈಕ್ವಲ್ಸ್ ಎಷ್ಟು ಬಂತು? ಒಂದು ಪ್ಲಸ್ ಒಂದು ಎರಡು. ಮೂವತ್ತೊಂದನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಲಂಬ ಬಿ ಸಿ, ಕೋನ A C B equals thirty degree, A B is equals to ಹದಿನೈದು ಮೀಟರ್ ಆದರೆ ಬಿ ಸಿಯ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಲಂಬಕೋನ ತ್ರಿಭುಜವನ್ನು ಹಾಕೊಳ್ಳೋಣ.
Tribhuja A B ಸಿಯಲ್ಲಿ ಎ ಬಿ ಲಂಬ ಬಿ ಸಿ ಅಂದರೆ ಬಿ ಲಂಬಕೋನ ಆಗಿರುತ್ತೆ. ಎ ಬಿ ಲಂಬ ಬಿ ಸಿ ಅಂದರೆ ಬಿನಲ್ಲಿ ಲಂಬಕೋನ ಆಗಿರುತ್ತೆ. ಇಲ್ಲಿ ಎ ಸಿ ಇದು ವಿಕರ್ಣ. ಯಾವ ಕೋನ ಕೊಟ್ಟಿದ್ದಾರೆ? ಕೋನ ಎ ಸಿ ಬಿ ಅಂದರೆ ಕೋನ ಸಿ ಕೋನ. ಈ ಕೋನಕ್ಕೆ ಇದು ಅಭಿಮುಖ ಬಾಹು ಮತ್ತು ಇದು ಪಾರ್ಶ್ವಬಾಹು ಆಗುತ್ತೆ. ನಮಗೆ ಏನನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ? ಬಿ ಸಿಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ಅಳತೆ ಕೊಟ್ಟಿದ್ದಾರೆ? ಎ ಬಿಯ ಅಳತೆಯನ್ನು ಕೊಟ್ಟಿದ್ದಾರೆ. ಎ ಬಿ ಮತ್ತು ಬಿ ಸಿ ಇರೋದು ಅಂದರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ತ್ರಿಕೋನಮಿತಿಯ ಅನುಪಾತ ಟ್ಯಾನ್ ಆಗುತ್ತೆ. ನಾವು ಟ್ಯಾನನ್ನು ಉಪಯೋಗಿಸೋಣ ಇಲ್ಲಿ. ಅಂದರೆ ಏನಾಗುತ್ತೆ? ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಲಂಬಕೋನ ತ್ರಿಭುಜ ಅಂತಲೇ ಬರೆಯೋಣ. ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಯಾವ ಕೋನ ತಗೋಬೇಕು ನಾವು? ಯಾವ ರೇಷಿಯೋ, ಯಾವ ಅನುಪಾತ ತಗೋಬೇಕು? Tan C. ಯಾಕೆ ಟ್ಯಾನ್ ಸಿ ಅಂದರೆ ನಾವು ಎ ಬಿ ಕೊಟ್ಟಿದ್ದಾರೆ, ಬಿ ಸಿಯನ್ನು ಕಂಡುಹಿಡಿಬೇಕು. ಇಲ್ಲಿ ಎ ಬಿಯನ್ನು ಕೊಟ್ಟಿದ್ದಾರೆ, ನಾವು ಬಿ ಸಿಯನ್ನು ಕಂಡುಹಿಡಿಬೇಕು. ಎ ಬಿ ಮತ್ತು ಬಿ ಸಿಯನ್ನು ಒಳಗೊಂಡಿರುವಂತಹ ತ್ರಿಕೋನಮಿತಿಯ ಅನುಪಾತ ಅಂದರೆ ಟ್ಯಾನ್. ಟ್ಯಾನ್ ಅಂದರೆ ಏನಾಗುತ್ತೆ? ಅಭಿಮುಖ ಬಾಹು ಬಾಯ್ ಪಾರ್ಶ್ವಬಾಹು ಆಗುತ್ತೆ. ಅದಕ್ಕೆ ಟ್ಯಾನ್ ಸಿ, ಸಿಗೆ ಅಭಿಮುಖ ಬಾಹು ಎ ಬಿ, ಪಾರ್ಶ್ವಬಾಹು ಬಿ ಸಿ. ಇಲ್ಲ ಅಂತಂದರೆ ನಾವೇನು ಮಾಡೋಣ? ಅಭಿಮುಖ ಬಾಹು ಬಾಯ್ ಪಾರ್ಶ್ವಬಾಹು ಅಂತ ಬರ್ಕೊಂಡು ಬರೆಯೋಣ. ಅಭಿಮುಖ ಬಾಹು ಪಾರ್ಶ್ವ ಬಾಹು ಅಂದರೆ ಟ್ಯಾನ್ ಸಿ ಅಂದರೆ ಎಷ್ಟು? ಟ್ಯಾನ್ ಎಷ್ಟು ಡಿಗ್ರಿ ಕೊಟ್ಟಿದ್ದಾರೆ? ಸಿ ಎಂಗಲ್ ಸಿ, ಕೋನ ಸಿ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಅಭಿಮುಖ ಬಾಹು ಅಂತಂದರೆ ಎ ಬಿ ಎಷ್ಟಿದೆ? ಅದನ್ನು ಎ ಬಿ ಅಂತ ಫಸ್ಟಿಗೆ ಮೊದಲಿಗೆ ಬರೆಯೋಣ ನಾವು. A B by B C. Tan thirty degree ಬೆಲೆ ಗೊತ್ತಿರಬೇಕು. ಟ್ಯಾನ್ ತರ್ಟಿ ಡಿಗ್ರಿ ಎಷ್ಟಾಗುತ್ತೆ? ಟ್ಯಾನ್ ತರ್ಟಿಯ ಬೆಲೆ ಒನ್ ಬೈ ರೂಟ್ ತ್ರೀ ಆಗುತ್ತೆ. One by root three equals A ಬಿಯ ಬೆಲೆ ಗೊತ್ತಿದೆ ಎಷ್ಟು? ಹದಿನೈದು ಮೀಟರ್, ಹದಿನೈದು ಹಾಕೋಣ, ಬೈ ಬಿ ಸಿ. ಈಗ ನಾವು ಓರೆ ಗುಣಾಕಾರ ಮಾಡೋಣ. ಯಾಕಂದರೆ ಬಿ ಸಿ ಇಲ್ಲಿ ಬಲಭಾಗದಲ್ಲಿ ಕೆಳಗಡೆ ಇರೋದ್ರಿಂದ one into B C equals one into B C equals root three into fifteen, fifteen root three.
ಫಿಫ್ಟೀನ್ ರೂಟ್ ತ್ರೀ ಅಂದರೆ B C is equals to ಏನಾಗುತ್ತೆ? ಫಿಫ್ಟೀನ್ ರೂಟ್ ತ್ರೀ ಮೀಟರ್ ಆಗುತ್ತೆ. ಮೂವತ್ತೆರಡನೇ ಪ್ರಶ್ನೆ, tan forty five plus forty five cot forty ಫೈವ್ದ ಬೆಲೆ. Tan forty five plus cot forty five. Tan forty five ಬೆಲೆ ಒಂದು, ಕಾಟ್ ಫಾರ್ಟಿ ಫೈವ್ ಬೆಲೆ ಒಂದು. Tan forty five equals one, cot forty five equals one, one plus one two ಆಗುತ್ತೆ. ಇಲ್ಲಿ ಇಲ್ಲಿ ಬರ್ಕೊಂಡ್ರೆ tan forty five degree plus cot forty five degree equals ಏನು? ಒಂದು ಪ್ಲಸ್ ಒಂದು ಈಕ್ವಲ್ಸ್ ಎಷ್ಟು? ಎರಡು. ನಿಮಗೆ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒಂದು ಅಂತ ಗೊತ್ತಿರಬೇಕು. ಅದೇ ರೀತಿ ಕಾಟ್ ಫಾರ್ಟಿ ಫೈವ್ ಅಂದರೂ ಕೂಡ ಒಂದು ಅಂತ ಗೊತ್ತಿರಬೇಕು. ಟ್ಯಾನ್ ಫಾರ್ಟಿ ಫೈವ್ ಮತ್ತು ಕಾಟ್ ಫಾರ್ಟಿ ಫೈವ್ ಎರಡು ಬೆಲೆನೂ ಒಂದು, ಒಂದು ಪ್ಲಸ್ ಒಂದು ಎರಡಾಗುತ್ತೆ. ಮುಂದಿನ ಪ್ರಶ್ನೆ, question number thirty three, cos theta is equals to twenty four by twenty five ಆದರೆ ಸೀಕಂಟ್ ತೀಟಾ. ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಕಾಸ್ ತೀಟಾ ಮತ್ತು ಸೀಕಂಟ್ ತೀಟಾಗಳು ಪರಸ್ಪರ ವಿಲೋಮ, ತ್ರಿಕೋನಮಿತಿಯ ವಿಲೋಮ ಅನುಪಾತಗಳು. ನಾವು ಬರೀ ಇಲ್ಲಿ ಉಲ್ಟಾ ಮಾಡಿಬಿಟ್ರೆ ಆಯಿತು. ಅದನ್ನು ಗೊತ್ತಿಟ್ಕೊಂಡ್ರೆ ನಾವು ನೇರವಾಗಿ ಇದನ್ನು ಉಲ್ಟಾ ಮಾಡ್ಬೋದು. ಏನಾಗುತ್ತೆ? Secant theta is equals to, ಇದನ್ನು ಅಂಶ ಮತ್ತು ಛೇದವನ್ನು ಬದಲಾಯಿಸಿ ಬರೀಬೇಕು. ರೆಸಿಪ್ರೋಕಲ್, ವ್ಯುತ್ಕ್ರಮ, ವಿಲೋಮ ಅಂತ ಹೇಳ್ತೀವಿ ನಾವು, ಗುಣಾಕಾರ ವಿಲೋಮ ಅಂತ. ಅಂದರೆ ಏನು ಮಾಡಬೇಕು? ಟ್ವೆಂಟಿ ಫೈವ್ ಮೇಲ್ ಬರುತ್ತೆ, ಟ್ವೆಂಟಿ ಫೋರ್ ಕೆಳಗೆ ಬರುತ್ತೆ. ಇಲ್ಲಿ ಟ್ವೆಂಟಿ ಫೋರ್ ಮೇಲಿದೆ, ಟ್ವೆಂಟಿ ಫೈವ್ ಕೆಳಗಡೆ ಇದೆ. ಅಂಶ ಮತ್ತು ಛೇದವನ್ನು ಬದಲಾಯಿಸಿ ಬದಲಾಯಿತು. ಕಾಸ್ ಕೊಟ್ಟಾಗ ಸೀಕಂಟ್ ಬರೆಯೋದಕ್ಕೆ, ಅದಕ್ಕೆ ಸೈನ್ ಕೊಟ್ಟಾಗ ಕೊಸೆಕ್ ಕೇಳಿದರೂ ಕೂಡ ನಾವು ಅದೇ ರೀತಿಯಾಗಿ ಅಂಶ ಮತ್ತು ಛೇದವನ್ನು ಅದಲು ಬದಲು ಮಾಡಿ ಬರೀಬೇಕು, ಸೈನ್ ಮತ್ತು ಕೊಸೆಕಿಗೆ. ಹಾಗೆ ಟ್ಯಾನ್ ಮತ್ತು ಕಾಟಿಗೆ, ಅವೆರಡು ಪರಸ್ಪರ ವಿಲೋಮ ಅನುಪಾತಗಳು. ಇಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ, sine square A is equals to zero ಆದರೆ ಕಾಸ್ ಎದ ಬೆಲೆಯನ್ನು ಕಂಡುಹಿಡಿಯಿರಿ. ನಮಗೆ ಗೊತ್ತಿದೆ cos square is equals to one minus sine square ಅಂತ. ಅದರ ಮೇಲಿಂದ ನಾವು ಕಾಸ್ನ ಬೆಲೆಯನ್ನು ಕಂಡುಹಿಡಿಬೋದು. ಏನು ಮಾಡೋಣ ಇಲ್ಲಿ? Cos square A is equals to one minus sine square A ಆಗುತ್ತೆ, ಈಕ್ವಲ್ಸ್ ಒನ್ ಮೈನಸ್ ಝೀರೋ. ಅಂದರೆ ಏನು ಬಂತು? Cos square A is equals to one minus zero, one ಬಂತು. ಅಂದರೆ cos square A is equals to one ಅಂದರೆ cos A is equals to ಏನಾಗುತ್ತೆ? ರೂಟ್ ಒಂದು ಈಕ್ವಲ್ಸ್ ಒನ್ ಆಗುತ್ತೆ. ಪುನಃ ಅದು ಇಲ್ಲಿ ಒನ್ ಮೈನಸ್ ಜೀರೋ ಆಗಿ ಕಾಸ್ ಸ್ಕ್ವೇರ್ ಎ ಅಂದರೆ ಒಂದು, cos A is equals to root ಒಂದು, ಒಂದು ಬರುತ್ತೆ. ನಮಗೆ ಸೈನ್ ಸ್ಕ್ವೇರ್ ಎ ಮತ್ತು ಕಾಸ್ ಸ್ಕ್ವೇರ್ ಎಗೆ ಇರುವಂತಹ ಸಂಬಂಧ ಗೊತ್ತಿರಬೇಕು. ಅದು ಗೊತ್ತಿದ್ದರೆ ನಾವು ನೇರವಾಗಿ ಇದನ್ನು ಉತ್ತರ ಮಾಡ್ಬೋದು. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಮೂವತ್ತೈದನೇ ಪ್ರಶ್ನೆ, fifteen cot A equals eight ಆದರೆ ಟ್ಯಾನ್ ಎದ ಬೆಲೆಯನ್ನು ಕಂಡುಹಿಡಿಯಿರಿ.
ಇಲ್ಲಿ fifteen cot A is equals to eight ಅಂತ ಕೊಟ್ಟಿದ್ದಾರೆ. ನಾವು ಅದನ್ನು cot A equals eight by fifteen ಆಗುತ್ತೆ. ಟ್ಯಾನ್ ಎ ಅದರ ರೆಸಿಪ್ರೋಕಲ್ ಬರೆಯೋಣ. ಇಲ್ಲಿ fifteen cot A is equals to eight, cot A is equals to eight by fifteen ಆಯಿತು. Tan A is equals to fifteen by eight. ಏನಾಗುತ್ತೆ? ಕಾಟ್ ಎ ಮತ್ತು ಟ್ಯಾನ್ ಎಗಳು ವಿಲೋಮ ಅನುಪಾತಗಳು, ಪರಸ್ಪರ ವ್ಯುತ್ಕ್ರಮಗಳು, ಗುಣಾಕಾರ ವಿಲೋಮಗಳು. ಇಲ್ಲಿ ಏಯ್ಟ್ ಬೈ ಫಿಫ್ಟೀನ್ ಇರೋದು ಟ್ಯಾನಿಗೆ ಏನಾಗುತ್ತೆ? ಫಿಫ್ಟೀನ್ ಬೈ ಏಯ್ಟ್ ಆಗುತ್ತೆ. ಅಂಶ ಮತ್ತು ಛೇದಗಳು ಅದಲು ಬದಲು ಮಾಡಿ ನಾವು ಬರಿಬೇಕು. ಮೂವತ್ತಾರನೇ ಪ್ರಶ್ನೆ, ಚಿತ್ರದಲ್ಲಿ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜವಾಗಿದೆ. ಕೋನ ಸಿ ಈಕ್ವಲ್ಸ್ ಮೂವತ್ತು degree, A B is equals to ಹನ್ನೆರಡು ಆದರೆ ಎ ಸಿನ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಸಿಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಕೋನ ಬಿ ತೊಂಬತ್ತು ಡಿಗ್ರಿ ಆಗಿರೋದ್ರಿಂದ ಎ ಸಿ ಏನಾಗುತ್ತೆ? ವಿಕರ್ಣ ಆಗುತ್ತೆ. ಮತ್ತು ಈ ಮೂವತ್ತು ಡಿಗ್ರಿ ಕೋನಕ್ಕೆ ಅಂದರೆ ಸಿ ಕೋನಕ್ಕೆ ಎ ಬಿ ಏನಾಗುತ್ತೆ? ಇದು ಅಭಿಮುಖ ಬಾಹು ಆಗುತ್ತೆ. ಅಭಿಮುಖ ಬಾಹು ಮತ್ತು ವಿಕರ್ಣವನ್ನು ಒಳಗೊಂಡಿರುವಂತಹ ತ್ರಿಕೋನಮಿತಿಯ ಅನುಪಾತ ಯಾವುದಾಗಿರುತ್ತೆ? ಅದು ಸೈನ್ ಆಗಿರುತ್ತೆ. ಅದಕ್ಕೆ ನಾವೇನು ಬರೆಯೋಣ? ತ್ರಿಭುಜ ಎ ಬಿ ಸಿಯಲ್ಲಿ ಸೈನ್ ಸಿ ತಗೋಬೇಕು. ಯಾಕೆ ಸೈನ್ ಸಿ ತಗೋಬೇಕು ಅಂತಂದರೆ ಸೈನ್ ಸಿ ತಗೊಂಡ್ರೆ ನಮಗೆ ಈ ಎ ಸಿಯನ್ನು ಕಂಡುಹಿಡಿಬೋದು. ಎ ಬಿ ಮತ್ತು ಎ ಸಿ ಆಗುತ್ತೆ. ಇಲ್ಲಿ ಸೈನ್ ಅಂತಂದ್ರೇನು? ಅಭಿಮುಖ ಬಾಹು ಬೈ ವಿಕರ್ಣ ಆಯಿತು. ಸೈನ್ ಸಿ ಅಂದರೆ ಸೈನ್ ಎಷ್ಟು ಡಿಗ್ರಿ? ಸಿನ ಬೆಲೆ ಎಷ್ಟಿದೆ? ಮೂವತ್ತು ಡಿಗ್ರಿ ಇದೆ. ಸೈನ್ ಮೂವತ್ತು ಡಿಗ್ರಿ ಈಕ್ವಲ್ಸ್ ಅಭಿಮುಖ ಬಾಹು ಅಂದರೆ ಯಾವುದು? ಎ ಬಿ. ಕೋನ ಸಿಗೆ ಅಭಿಮುಖ ಬಾಹು A B, A B by A C, A B by A C ಆಗುತ್ತೆ. ಸೈನ್ ತರ್ಟಿ ಡಿಗ್ರಿ ಎಷ್ಟು ಅಂತಂದರೆ sine thirty one by two equals A B ಅಳತೆ ಗೊತ್ತಿದೆ ಎಷ್ಟದು? ಎ ಬಿ ಹನ್ನೆರಡು. ಅದನ್ನು ಹನ್ನೆರಡು ಬೈ ಎ ಸಿ ಅಂತ ಬರೆಯೋಣ. ಹನ್ನೆರಡು ಬೈ ಎ ಸಿ ಆಯಿತು. ಇಲ್ಲಿ ಪುನಃ ಓರೆ ಗುಣಾಕಾರ ಮಾಡೋಣ. ಒಂದು ಬ ಒಂದು into A C is equals to ಎರಡು ಇಂಟು ಹನ್ನೆರಡು ಅಂದರೆ ಏನಾಗುತ್ತೆ? ಒಂದು into A C is equals to ಎರಡು ಇಂಟು ಹನ್ನೆರಡು. ಎ ಸಿ is equals ಎಷ್ಟು ಬರುತ್ತೆ? ಹನ್ನೆರಡು ಎರಡಲೆ ಇಪ್ಪತ್ತ್ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಎಷ್ಟು ಬರುತ್ತೆ? ಇಪ್ಪತ್ತ್ನಾಲ್ಕು ಸೆಂಟಿಮೀಟರ್. ಮೂವತ್ತೇಳನೇ ಪ್ರಶ್ನೆ, X tan forty five into sine thirty equals cos thirty into tan thirty ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ.
ಓಕೆ, ಬರೆಯೋಣ. X tan forty five into sine thirty degree equals cos thirty into tan thirty. ಎಕ್ಸ್ಗೆ X ಹಾಕಿ ಬರೆಯೋಣ. Tan forty five tan forty five ಎಲ್ಲ ನಿಮ್ಗೆ ಗೊತ್ತಿರಬೇಕು. ಟ್ಯಾನ್ ಫಾರ್ಟಿ ಫೈವ್ ಎಷ್ಟು? ಒಂದು. ಹಾಗೆ sine thirty one by two. ಇವೆಲ್ಲ ಗೊತ್ತಿಲ್ಲ ಅಂತಂದರೆ ಲೆಕ್ಕ ಮಾಡಲಿಕ್ಕೆ ಬರಲ್ಲ. Equals cos thirty, cos thirty ಕೂಡ ಇಲ್ಲಿ ಬೆಲೆ ಬರೀಬೇಕು, ರೂಟ್ ತ್ರೀ ಬೈ ಟು ಆಗುತ್ತೆ. Into tan thirty, tan thirty ಅಂತಂದರೆ ಒನ್ ಬೈ ರೂಟ್ ತ್ರೀ. ಇಲ್ಲಿ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒಂದು, ಸೈನ್ ತರ್ಟಿ ಡಿಗ್ರಿ ಅಂತಂದರೆ one by two, cos thirty ಅಂತಂದರೆ root three by two, tan thirty ಅಂತಂದರೆ ಒನ್ ಬೈ ರೂಟ್ ತ್ರೀ. ಈಗ ನಾವು ಎಕ್ಸ್ ಹಾಗೆ ಬರೆಯೋಣ. ಇಲ್ಲಿ ಈ ಕಡೆ ಕೆಳಗೆ ಟು ಇದೆ, ಟು ಇದೆ, ಹಾಗೆ ಬರೆಯೋಣ. ಒನ್ ಇಂಟು ಒನ್ ಒನ್ ಆಗುತ್ತೆ, ಅದನ್ನು ಬಿಡ್ಬೋದು. ಎಕ್ಸ್ ಈಕ್ವಲ್ಸ್ ಇಲ್ಲೂ ಕೂಡ root three root three cancel ಆಗುತ್ತೆ. ಎಕ್ಸ್ ಈಕ್ವಲ್ಸ್ ಏನು ಬಂತು? ಒನ್. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಎಷ್ಟು? ಒಂದು. ಇಲ್ಲಿ ನಾವು ಈ ಕಡೆ ಟೂನ ಈ ಕಡೆ ಟೂನ ಕ್ಯಾನ್ಸಲ್ ಮಾಡ್ಬೋದು, ಎರಡು ಕೆಳಭಾಗದಲ್ಲಿದ್ದಾಗ. ಒಂದೇ ಕಡೆ ಇದೆ ಅಂತಂದರೆ ಮೇಲ್ಗಡೆ ಕೆಳಗಡೆ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಒಂದೇ ಕಡೆ ಇದೆ, ಇವೆರಡು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಇಲ್ಲೂ ಕೂಡ ಒಂದು ಉಳ್ಕೊಂಡಿದೆ. ಎಕ್ಸ್ ಇಂಟು ಒನ್ ಅಂತ ನೀವು ಬರ್ಕೋಬೋದು. X into one is equals to one ಅಂದರೆ ಏನಾಯಿತು? X is equals to one. ಎಕ್ಸ್ನ ಬೆಲೆ ಎಷ್ಟಾಯಿತು? ಎಕ್ಸ್ನ ಬೆಲೆ ಒಂದು. ಮೂವತ್ತೆಂಟನೇ ಪ್ರಶ್ನೆ, five tan square A minus five secant square A plus ಒನ್ರ ಬೆಲೆಯನ್ನು ಕಂಡುಹಿಡಿಯಿರಿ. ಅದಕ್ಕೆ ಬರೆಯೋಣ five into tan square A minus five into secant square A plus ಒಂದು. ಇಲ್ಲಿ ಇವೆರಡರಲ್ಲಿ ಫೈವ್ ಕಾಮನ್ ತೆಗೆಯೋಣ. ಫೈವ್ ಕಾಮನ್ ತೆಗೆದ್ರೆ ಏನು ಬಂತು? Tan square A minus secant square A ಬಂತು ಪ್ಲಸ್ ಒಂದು. ಇಲ್ಲಿ ನಮ್ಗೆ ಗೊತ್ತಿದೆ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಂದ್ರೇನು? ಸೀಕಂಟ್ ಸ್ಕ್ವೇರ್ ಎ ಆಗುತ್ತೆ. ಇಲ್ಲಿ ಏನಿದೆ? Tan square A minus secant square A ಇದೆ. ಅದಕ್ಕೆ ನಾವೇನು ಮಾಡೋಣ, ಸೀಕಂಟ್ ಸ್ಕ್ವೇರ್ ಎನ ಈ ಕಡೆ ತಗೊಳ್ಳೋಣ ಟ್ಯಾನ್ ಸ್ಕ್ವೇರ್ ಪಕ್ಕ, ಮತ್ತು ಒನ್ನನ್ನು ಆ ಕಡೆ ಹಾಕೋಣ. ಅಂದರೆ ಏನಾಯ್ತು ಇಲ್ಲಿ?
Tan square A minus secant square A ಬರೆಯೋಣ ಏನಂತ? Tan square A minus secant square A. ಇಲ್ಲೇನಾಯಿತು? Secant square A ಈಕ್ವಲ್ಸಿಂದ ಈ ಕಡೆ ಬಂತು ಮತ್ತು ಒನ್ ಈ ಕಡೆ ಹೋದರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಅಂದರೆ ಮೈನಸ್ ಒನ್ ಆಯಿತು. ಫೈವ್ ಇಂಟು ಏನಾಗಬೇಕು? ನಾವು ಇದರ ಬೆಲೆನ ಮೈನಸ್ ಒನ್ ಹಾಕಬೇಕು. ಮೈನಸ್ ಒನ್ ಪ್ಲಸ್ ಒನ್ ಆಯಿತು. ಇಲ್ಲಿರುವಂಥ ಪ್ಲಸ್ ಒನ್ ಇಲ್ಲಿ ಬರೆದ್ವಿ. Equals five into minus one ಅಂತಂದರೆ ಮೈನಸ್ ಫೈವ್ ಪ್ಲಸ್ ಒನ್ ಅಂದರೆ ಏನಾಯಿತು? ಮೈನಸ್ ಫೋರ್ ಆಯಿತು. ಸೈನ್ ಎ ಇಂಟು ಕೊಸೆಕ್ ಎನ ಬೆಲೆ. ಈ ಕ್ವಶನ್ ರಿಪೀಟ್ ಆಗಿದೆ. ಸೈನ್ ಎ ಮತ್ತು ಕೊಸೆಕ್ ಎಗಳು ಪರಸ್ಪರ ವಿಲೋಮ ಅನುಪಾತಗಳು, ತ್ರಿಕೋನಮಿತಿಯ ವಿಲೋಮ ಅನುಪಾತಗಳು. ಒಂದರ ರೆಸಿಪ್ರೋಕಲ್ ಇನ್ನೊಂದು, ಒಂದರ ವ್ಯುತ್ಕ್ರಮ ಇನ್ನೊಂದು. ಅಂದರೆ ಬೆಲೆ ಏನಾಗಬೇಕು? ಕ್ಯಾನ್ಸಲ್ ಆಗಿ ಒನ್ ಬರಬೇಕು. Sine A into cosec A equals ಏನಾಗುತ್ತೆ? ಸೈನ್ ಎ ಇಂಟು ಕೊಸೆಕ್ ಎಯನ್ನು ಒನ್ ಬೈ ಸೈನ್ ಬರೆಯೋಣ, ಇಲ್ಲಾಂದರೆ ಸೈನ್ ಎಯನ್ನು ಒನ್ ಬೈ ಕೊಸೆಕ್ ಎ ಬರಿಬೋದು. ಯಾವ್ದಾದ್ರು ಒಂದನ್ನು ಬದಲಾಯಿಸ್ಬೇಕಿಲ್ಲಿ. ಒನ್ ಬೈ ಸೈನ್ ಎ ಆಗುತ್ತೆ. ಇಲ್ಲಿ sine A sine A cancel ಆದರೆ ಏನು ಬಂತು? ಒಂದು. ಅಂದರೆ ಏನಾಗಬೇಕು? Sine A into cosec A ಒಂದು. ಅದೇ ರೀತಿ tan A into cot A ಅಂದರೆ ಒಂದು, ಆಮೇಲೆ cos A into secant A ಅಂದರೆ ಒಂದು. ಹಿಂಗೆ ರೆಸಿಪ್ರೋಕಲ್ಗಳು ಅಕ್ಕಪಕ್ಕ ಬಂದು ಇಂಟು ಆದರೆ. ನಲವತ್ತನೇ ಪ್ರಶ್ನೆ, tan A into cot A minus cos A into secant ಎದ ಬೆಲೆ. ಇವಾಗಷ್ಟೇ ನಾವು ಹೇಳಿದ್ವಿ, tan A into cot A one ಆಗುತ್ತೆ, ಹಾಗೆ cos A into secant A one ಆಗುತ್ತೆ. ಒನ್ ಮೈನಸ್ ಒನ್ ಝೀರೋ. ಅಂದರೆ ನಾವಿಲ್ಲಿ ಬರೆದ್ರೆ tan A into cot A minus cos A into secant A ಬರೆದ್ರೆ ಇದೇನಾಗುತ್ತೆ? Tan A into cot A one minus cos A into secant A one. ಯಾಕೆ? ಇಲ್ಲಿ ಟ್ಯಾನ್ ಎ ಮತ್ತು ಕಾಟ್ ಎಗಳು ಪರಸ್ಪರ ವಿಲೋಮ ಅನುಪಾತಗಳು. ಅಂದರೆ ಏನಾಗುತ್ತೆ? Tan A into one by tan A ಆಗುತ್ತೆ ಇದು. ಕಾಟ್ ಎಯನ್ನು ಒನ್ ಬೈ ಟ್ಯಾನ್ ಎ ಹಾಕಿದ್ರೆ ಕ್ಯಾನ್ಸಲ್ ಆಗಿ ಏನು ಬರುತ್ತೆ? ಒನ್ ಬರುತ್ತೆ. ಹಾಗೆ ಇಲ್ಲೂ cos A into one by cos A ಆಗುತ್ತೆ ಇದು. ಅಂದರೆ ಸೀಕಂಟ್ ಎ ಅಂದರೆ ಒನ್ ಬೈ ಕಾಸ್. ಇಲ್ಲೂ ಕೂಡ ಇದು ಕ್ಯಾನ್ಸಲ್ ಆಗಿ ಒನ್ ಬರುತ್ತೆ. ಒನ್ ಮೈನಸ್ ಒನ್ ಏನು ಬಂತು? Zero. One minus one zero. ಅಂದರೆ ಇದರ ಬೆಲೆ ಏನು? ಝೀರೋ. ಹಾಗೆ ಮುಂದಿನ ಪ್ರಶ್ನೆ, ನಲವತ್ತೊಂದನೇ ಪ್ರಶ್ನೆ, tan square forty five minus sine square ತರ್ಟಿನ ಬೆಲೆ.
ಇಲ್ಲಿ ನಾವು tan square forty five minus sine square thirty degree, sine square thirty degree. Tan forty five ಅಂದರೆ ಒಂದು, ಒಂದು ಸ್ಕ್ವೇರ್ ಆಯ್ತು ಇಲ್ಲಿ. ಮೈನಸ್ ಸೈನ್ ತರ್ಟಿ ಅಂದರೆ ಒಂದು ಬೈ ಟು, ಅದರದ್ದು ಸ್ಕ್ವೇರು. ಸೈನ್ ತರ್ಟಿ ಅಂದರೆ ಒಂದು ಬೈ ಎರಡು, one by two, one square, one square ಅಂದರೆ ಒಂದು, minus one by four, one by two whole square ಅಂತಂದರೆ ಒನ್ ಬೈ ಫೋರ್ ಆಯಿತು. ಇಲ್ಲಿ ಎಲ್ ಸಿ ಎಮ್ ಎಷ್ಟು ಬರುತ್ತೆ? ಫೋರ್ ಬರುತ್ತೆ. ಇದು ಒನ್ ಇಂಟು ಫೋರ್ ಆಗಿ ಬರುತ್ತೆ. ಒನ್ ಒನ್ ಆಗಿ ಉಳಿಯಲ್ಲ, ಯಾಕಂದರೆ ಇಲ್ಲಿ ಕೆಳಗಡೆ ಒನ್ ಇದೆ ಅಂತ ಅರ್ಥ. ಫೋರ್ ಮೈನಸ್ ಇದು one, one into one, one into one, four minus one equals ಎಷ್ಟು ಬಂತು? Three by four. ಇವೆರಡನ್ನೇ ಹೀಗೆ ತೊಗೊಂಡ್ರೆ ಏನಾಗುತ್ತಂದರೆ sine forty five, sine forty five one by root two. ಅದೇ ರೀತಿಯಾಗಿ ಕಾಸ್ ಫಾರ್ಟಿ ಫೈವ್ ಡಿಗ್ರಿ ಕೂಡ one by root two, one by root two. ಅದಕ್ಕೆ ನಾವು ಡೈರೆಕ್ಟಾಗಿ A equals forty five degree ಅಂತ ಬರಿಬೋದು, ಇಲ್ಲ ಈ ವಿಧಾನವನ್ನು ಅನುಸರಿಸ್ಬೋದು. ಇಲ್ಲಿ ನಮಗೆ ನಾವು ನೇರವಾಗಿ sine forty five is equals to cos forty five. Sine forty five ಅಂದರೆ one by root two, cos forty five ಅಂದರೆ one by root two. Forty five ಡಿಗ್ರಿಗೆ ಇವೆರಡು ಬೆಲೆ ಸೇಮ್ ಇರುತ್ತೆ, ಅದಕ್ಕೆ A equals forty five degree ಅಂತ ಕೂಡ ಮಾಡ್ಬೋದು. ಎರಡರಲ್ಲಿ ನೀವು ಯಾವುದಾದ್ರೂ ಒಂದು ವಿಧಾನವನ್ನು ಅನುಸರಿಸ್ಬೋದು. ಇಲ್ಲಿ ನಾವೇನು ಮಾಡಿದ್ದೀವಿ, ಟ್ಯಾನ್ ಮಾಡ್ಕೊಂಡಿದ್ದೀವಿ. ಇಲ್ಲಿರುವಂತಹ ಕಾಸನ್ನು ಎಡಭಾಗ ತಗೊಂಡ್ರೆ ಸೈನ್ ಕೆಳಗಡೆ ಬರುತ್ತೆ, ಸೈನ್ ಬೈ ಕಾಸ್ ಅಂದರೆ ಟ್ಯಾನ್ ಆಗುತ್ತೆ. Tan A is equals to one ಬರುತ್ತೆ. ಟ್ಯಾನ್ ಎಷ್ಟು ಅಂತಂದರೆ ಒಂದು, ಟ್ಯಾನ್ ಫಾರ್ಟಿ ಫೈವ್ ಅಂತಂದರೆ ಒಂದು, ಅದಕ್ಕೆ A equals forty five degree.